ಸಜ್ಜನ ಬಂಧುಗಳೇ, ನಮ್ಮ ಈ ದುಬಾರಿ ದುನಿಯಾ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲ ಆತ್ಮೀಯವಾದ ಸುಸ್ವಾಗತ. ಇವತ್ತಿನ ಈ ದುಬಾರಿ ದುನಿಯಾದಲ್ಲಿನ ವಾಸ್ತವ ಜಗತ್ತಿನ ಅಸಲಿ ಪರಿಚಯ ಮಾಡುವಂತ ಈ ಧ್ವನಿಗೆ ನಿಮ್ಮದೊಂದು ಮೆಚ್ಚುಗೆಯ ಜೊತೆಗೆ ಲೈಕ್ ಇರಲಿ. ಈ ವಿಡಿಯೋವನ್ನು ನೋಡಿ ಸುಮ್ಮನಾಗಬೇಡಿ. ನಮ್ಮ ದುಬಾರಿ ದುನಿಯಾ ಎಂಬ ಯೂಟ್ಯೂಬ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಅನ್ನು ಒತ್ತಿ. ಆಗ ನಾವು ಮಾಡುವಂಥ ಎಲ್ಲ ಹೊಸ ಹೊಸ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪುತ್ತವೆ ಎಂದು ಹೇಳುತ್ತಾ, ಬನ್ನಿ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿರುವಂಥ ಮಾಹಿತಿಯನ್ನು ತಿಳಿದುಕೊಂಡು ಬರೋಣ. ನೊಂದ ಮನಸ್ಸುಗಳಿಗೆ ಹೆಡಿಯಾಲ್ ಸೋಮ ಮಾಡುವಂಥ ಪ್ರೀತಿಯ ನಮಸ್ಕಾರಗಳು. ನೀನು ಇಲ್ಲಿ ಸಾಧನೆ ಮಾಡಬೇಕಾದರೆ ಮಹಾತ್ಮನಾಗೇ ಇರಬೇಕಾಗಿಲ್ಲ ಅಥವಾ ಶ್ರೀಮಂತರ ಮನೆಯಲ್ಲಿಯೇ ಹುಟ್ಟಬೇಕಾಗಿಲ್ಲ. ಅದರ ಬದಲಾಗಿ ನೀನು ಹಿಡಿದ ಕೆಲಸವನ್ನು ಕೈ ಬಿಡದೆ ಮಾಡುವಂಥ ಹಠ ಹೊಂದಿದ್ದರೆ ಸಾಕು ಅಷ್ಟೇ. ನಿನ್ನ ಸ್ನೇಹಿತರು, ಸಂಬಂಧಿಕರು ಸೋತಾಗ, ಅವರು ಕಷ್ಟದಲ್ಲಿರುವಾಗ ಅವರ ಬಗ್ಗೆ ಇಲ್ಲ ಸಲ್ಲದ ನೂರು ಕಥೆಗಳನ್ನು ಕಟ್ಟಿ ಸಮಾಜದಲ್ಲಿ ಅವರ ಹೆಸರನ್ನು ಹಾಳು ಮಾಡುವುದಕ್ಕಿಂತ ಮೊದಲು ಇದೊಂದು ಸತ್ಯ ನಿನಗೆ ಗೊತ್ತಿದ್ದರೆ ಬಹಳ ಒಳ್ಳೆಯದು. ಅದೇನೆಂದರೆ, ನಿನ್ನ ಕಥೆಯನ್ನು ಕೂಡ ಮೇಲಿರುವ ಆ ಭಗವಂತ ಮೊದಲೇ ಬರೆದಿರುತ್ತಾನೆ. ಸಂಬಂಧದಲ್ಲೇ ಆಗಲಿ ಅಥವಾ ಸ್ನೇಹದಲ್ಲೇ ಆಗಲಿ, ಈ ನಂಬಿಕೆ ಅನ್ನುವಂಥದ್ದು ಮೂರೇ ಮೂರಕ್ಷರದ ಪದವೇ ಆಗಿದ್ದರೂ ಸಹ ಅದೊಂದು ತುಂಬಾ ಸೂಕ್ಷ್ಮವಾದ ಕನ್ನಡಿ ಇದ್ದಂತೆ. ಸ್ವಲ್ಪ ಯಾಮಾರಿ ಕೈ ಜಾರಿ ಬಿದ್ದು ಹೊಡೆದು ಹೋದರೆ ಮತ್ತೆ ಪುನಃ ಯಾವತ್ತೂ ಜೋಡಿಸಲು ಸಾಧ್ಯವಾಗುವುದೇ ಇಲ್ಲ. ನಂಬಿಕೆಯೂ ಕೂಡ ಹಾಗೆ. ನಿನ್ನ ಸದ್ಯದ ಪರಿಸ್ಥಿತಿಯು ಚೆನ್ನಾಗಿದೆ ಎಂದು ಕಷ್ಟದಲ್ಲಿರುವ ನಿನ್ನ ಸಂಬಂಧಿಕರನ್ನು ಯಾವತ್ತೂ ಅವಮಾನಿಸಬೇಡ. ಅವಮಾನಿಸಿ ಅವರು ನಿನ್ನ ಮೇಲೆ ಇಟ್ಟಿರುವಂಥ ನಂಬಿಕೆಯನ್ನು ಶಾಶ್ವತವಾಗಿ ಕಳೆದುಕೊಳ್ಳಬೇಡ. ಜೀವನದಲ್ಲಿ ನೀನು ಉದ್ಧಾರವಾಗುವುದು ಮತ್ತು ಹಾಳಾಗುವುದು ನಿನ್ನ ಗುಣ ಅಥವಾ ಸ್ವಭಾವದ ಮೇಲೆ ಅವಲಂಬಿತವಾಗಿದೆಯೇ ಹೊರತು ದುಷ್ಟರ ಸಹವಾಸದಿಂದಲೂ ಅಲ್ಲ, ಶಿಷ್ಟರ ಸಂಘದಿಂದಲೂ ಅಲ್ಲ. ಏಕೆಂದರೆ ರಾವಣರ ರಾಜ್ಯದಲ್ಲಿದ್ದರೂ ಆ ವಿಭೀಷಣನನ್ನು ಯಾವತ್ತೂ ಕೆಟ್ಟು ದುಷ್ಟನಾಗಲಿಲ್ಲ. ಅದೇ ರೀತಿ ಶ್ರೀರಾಮಚಂದ್ರನ ರಾಜ್ಯದಲ್ಲಿದ್ದರೂ ಆ ಕೈಕೆಯನ್ನು ದುಷ್ಟಳಾಗುವುದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಾಗಲಿಲ್ಲ. ನಿನ್ನ ಆತ್ಮಸಾಕ್ಷಿಗೆ ಮತ್ತು ಆ ಪರಮಾತ್ಮನಿಗೆ ಪ್ರಿಯವಾದದ್ದನ್ನು ಮಾತ್ರ ಮಾಡು. ಏಕೆಂದರೆ ಆ ಭಗವಂತ ಸಂತೋಷವಾಗಿದ್ದರೆ ನಿನ್ನನ್ನು ರಾಜನನ್ನಾಗಿಯೂ ಮಾಡಬಲ್ಲನು. ಒಂದು ವೇಳೆ ಅವನೇನಾದರೂ ಕೋಪಗೊಂಡರೆ ನಿನ್ನನ್ನು ನಿರ್ಗತಿಕನನ್ನಾಗಿಯೂ ಮಾಡಬಲ್ಲನು. ಎಚ್ಚರ. ನೀನು ಕಷ್ಟದಲ್ಲಿದ್ದ ಸಮಯದಲ್ಲಿ ನಿನ್ನನ್ನು ಬೆಂಬಲಿಸುವವರು ಯಾರೆಂದು ಯೋಚಿಸಬೇಡ. ಬದಲಿಗೆ ಯಾರು ನಿನ್ನನ್ನು ಬಿಟ್ಟು ಹೋಗುತ್ತಾರೆ, ಯಾರು ನಿನ್ನನ್ನು ಅವಮಾನಿಸುತ್ತಾರೆ ಎಂಬುದನ್ನು ಕುರಿತು ಮಾತ್ರ ಯೋಚನೆ ಮಾಡು. ಆಗ ನಿನ್ನವರು ಯಾರೆಂದು ನಿನಗೆ ಅರಿವಾಗುತ್ತದೆ. ಜೀವನದಲ್ಲಿ ನಿನಗೆ ಏನೂ ಅರ್ಥವಾಗದಿದ್ದಾಗ ಎಲ್ಲವನ್ನು ಆ ದೇವರಿಗೆ ಬಿಟ್ಟು ಬಿಡು. ಆ ಭಗವಂತನನ್ನು ನೀನು ಯಾವತ್ತೂ ಏನನ್ನೂ ಕೇಳಬೇಡ. ಏಕೆಂದರೆ ನಿನಗೆ ಯಾವಾಗ ಏನನ್ನು ಕೊಡಬೇಕೆನ್ನುವುದು ಆತನಿಗೆ ಚೆನ್ನಾಗಿ ಗೊತ್ತಿದೆ. ನೀನು ನಂಬಿದ ವ್ಯಕ್ತಿ ಅಥವಾ ನಿನ್ನ ಸಂಬಂಧಿಕರು ಬದಲಾದರೆ ದಯವಿಟ್ಟು ದುಃಖಿಸಬೇಡ ಹಾಗೂ ಅವರನ್ನು ನೀನು ಎಂದೂ ದ್ವೇಷಿಸಲು ಹೋಗಬೇಡ. ಏಕೆಂದರೆ ಬದಲಾವಣೆ ಈ ಜಗದ ನಿಯಮ. ಅವರಂತೆಯೇ ಕೂಡ ನೀನು ಬದಲಾಗಬೇಕು. ಅದೊಂದೇ ನಿನ್ನ ಮುಂದಿರುವ ನಿಜವಾದ ಆಯ್ಕೆ. ಆದಷ್ಟು ಬೇಗ ಬದಲಾಗು. ಎಲ್ಲರೂ ನಿನ್ನ ಮಾತು ಕೇಳುತ್ತಾರೆ, ನಿನಗೆ ಗೌರವ ಕೊಡುತ್ತಾರೆ ಎಂದು ಹೆಮ್ಮೆ ಪಡಬೇಡ. ಸಕ್ಕರೆ ಇರುವ ಕಡೆಗೆ ಇರುವೆಗಳು ತಮ್ಮ ಪಥವನ್ನೇ ಬದಲಿಸುತ್ತವೆ. ಅದೇ ರೀತಿ ನಿನ್ನ ಸಂಬಂಧಿಕರು ಕೂಡ ಹಾಗೆ. ನೀನು ಅಸಹಾಯಕ ಎಂಬ ವಿಷಯ ಅವರಿಗೆ ಗೊತ್ತಾದರೆ ಸದ್ದಿಲ್ಲದಂತೆ ಹಿಂದೆ ಸರಿಯುತ್ತಾರೆ. ಜೋಪಾನ. ನಿನ್ನ ಜೀವನದಲ್ಲಿ ಹಿಂದೆ ನಡೆದ ಘಟನೆಗಳನ್ನು ಪದೇ ಪದೇ ನೆನಪಿಸಿಕೊಳ್ಳಬೇಡ. ಅದರಿಂದ ಯಾವ ಪ್ರಯೋಜನವೂ ಆಗುವುದಿಲ್ಲ. ಸಮಯ ವ್ಯರ್ಥವಾಗುತ್ತದೆ ಅಷ್ಟೇ. ನೀನು ಯಾವತ್ತೂ ಬೇರೆಯವರನ್ನು ಮೆಚ್ಚಿಸುವ ಪ್ರಯತ್ನ ಮಾಡಬೇಡ. ಇಲ್ಲಿ ಎಲ್ಲರನ್ನು ಮೆಚ್ಚಿಸಲು ಯಾವತ್ತೂ ಸಾಧ್ಯವಿಲ್ಲ. ಏಕೆಂದರೆ ನೀನು ಮಾಡುವ ಕೆಲಸ ಅಥವಾ ನೀ ಆಡುವ ಮಾತುಗಳು ಇಲ್ಲಿ ನಾಲ್ಕು ಜನರಿಗೆ ಇಷ್ಟವಾದರೆ ಇನ್ನು ಕೆಲವರಿಗೆ ಇಷ್ಟವಿದ್ದರೂ ಸಹ ಅವರಿಗೆ ಒಪ್ಪಿಕೊಳ್ಳುವ ಮನಸ್ಸಿರುವುದಿಲ್ಲ. ಕಾರಣ, ನಿನ್ನ ಬೆಳವಣಿಗೆ ಅವರಿಗೆ ಇಷ್ಟ ಇರುವುದಿಲ್ಲ. ಕಾಯಕವೇ ಕೈಲಾಸ ಎಂದು ಹೇಳಿದಂಥ ಎಲ್ಲ ಜಾತಿಯವರನ್ನು ಒಗ್ಗೂಡಿಸಿ ಒಂದು ಅದ್ಭುತವಾದ ಕಲ್ಯಾಣ ರಾಜ್ಯವನ್ನು ರಚಿಸಿದಂಥ ವಿಶ್ವಗುರು ಬಸವಣ್ಣನಂಥವರಿಗೆ ಕೊನೆಗೆ ಕಲ್ಲಿನಿಂದ ಹೊಡೆದಂಥ ದರಿದ್ರ ಸಮಾಜ ನಮ್ಮದು. ಇನ್ನು ನೀನು ನಾನು ಯಾವ ಲೆಕ್ಕ? ಸದಾ ನಿನ್ನ ಕನಸುಗಳು ಮತ್ತು ಗುರಿಗಳನ್ನು ಬೆನ್ನಟ್ಟು. ನಿನ್ನ ಬಗ್ಗೆ ಮಾತನಾಡಿಕೊಳ್ಳುವ ಜನರನ್ನಲ್ಲ. ಇಡೀ ಪ್ರಪಂಚದ ಜವಾಬ್ದಾರಿ ನಿನ್ನ ಮೇಲಿಲ್ಲ ಎಂಬ ಸತ್ಯವನ್ನು ನೀನು ಎಷ್ಟು ಬೇಗ ತಿಳಿದುಕೊಳ್ಳುತ್ತೀಯೋ ಅಷ್ಟು ನಿನಗೆ ಒಳ್ಳೆಯದು. ನೀನು ಮಾಡುವ ಕೆಲಸದಲ್ಲಿ ಪ್ರಯತ್ನ ಮಾತ್ರ ಮಾಡು, ಆದರೆ ಫಲಿತಾಂಶಗಳು ಬೇಗನೆ ಬರಬೇಕೆಂದು ನಿರೀಕ್ಷಿಸಬೇಡ. ಸಕಲವನ್ನು ಸಾಧಿಸುವ ಶಕ್ತಿ ನಿನ್ನೊಳಗೆ ಇದೆ. ನಿನ್ನ ಹತ್ತಿರ ದೊಡ್ಡ ಮೊತ್ತದ ಕಾರು ಇರಬಹುದು, ಬಡವನ ಹತ್ತಿರ ಒಂದು ಸಣ್ಣ ಸೈಕಲ್ ಇರಬಹುದು, ಆದರೆ ಅವೆರಡು ಓಡಾಡುವ ರಸ್ತೆ ಒಂದೇ ಆಗಿರುತ್ತದೆ. ನೀನು ರೋಲೆಕ್ಸ್ ಅಥವಾ ಟೈಟಾನ್ ಕಂಪನಿಯ ವಾಚನ್ನು ಧರಿಸಿದ ಮಾತ್ರಕ್ಕೆ ಬಡವನ ಧರಿಸಿದ ಇನ್ನೂರು ಮುನ್ನೂರು ರೂಪಾಯಿಯ ವಾಚಿನ ಕಿಮ್ಮತ್ತು ಕಡಿಮೆ ಆಗಲ್ಲ. ಏಕೆಂದರೆ ಇಬ್ಬರಿಗೂ ತೋರಿಸುವ ಸಮಯ ಅದು ಯಾವತ್ತಿಗೂ ಒಂದೇ ಆಗಿರುತ್ತದೆ. ಒಬ್ಬರ ಗಳಿಕೆ ಚಿಕ್ಕದಿರಬಹುದು, ಇನ್ನೊಬ್ಬರ ಗಳಿಕೆಯು ದೊಡ್ಡದಿರಬಹುದು, ಆದರೆ ಎಲ್ಲರ ಮನೆಯಲ್ಲಿಯೂ ಬೇಯಿಸುವಂಥ ಅನ್ನ ಯಾವತ್ತಿಗೂ ಒಂದೇ ಆಗಿರುತ್ತದೆ. ನೀನು ಎಷ್ಟೇ ಬೆಲೆ ಬಾಳುವ ಮೆತ್ತನೆಯ ಹಾಸಿಗೆಯನ್ನು ಕೊಂಡುಕೊಳ್ಳಬಹುದೇ ಹೊರತು ನಿದ್ರೆಯನ್ನು ದುಡ್ಡು ಕೊಟ್ಟು ಕೊಂಡುಕೊಳ್ಳಲು ನಿನ್ನಿಂದ ಯಾವತ್ತಿಗೂ ಸಾಧ್ಯವೇ ಇಲ್ಲ. ಸುಂದರವಾದ ಭವ್ಯವಾದ ಜೀವನವನ್ನು ಬಯಸುವುದರಲ್ಲಿ ಅಥವಾ ಬದುಕುವುದರಲ್ಲಿ ಯಾವ ತಪ್ಪಿಲ್ಲ. ಆದರೆ ಇಲ್ಲಿ ಬಹಳ ಎಚ್ಚರದಿಂದಿರಿ, ಏಕೆಂದರೆ ಜೀವನಕ್ಕೆ ಬೇಕಾದ ಅಗತ್ಯತೆಗಳನ್ನು ಪೂರೈಸಬಹುದೇ ಹೊರತು ಮನುಷ್ಯನ ಆಶೆಗಳನ್ನು ಯಾವತ್ತೂ ಪೂರೈಸಲು ಸಾಧ್ಯವೇ ಇಲ್ಲ. ಅನವಶ್ಯಕವಾಗಿ ಯಾರೊಂದಿಗೂ ಹರಟೆ ಹೊಡೆದು ನಿನ್ನ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳಬೇಡ. ನಿನಗೆ ಉಂಟಾದ ಅವಮಾನವನ್ನು ಯಾರಿಗೂ ಕೂಡ ಹೇಳಿಕೊಳ್ಳಬೇಡ. ನಗುವ ಅಭ್ಯಾಸವನ್ನು ಎಂದಿಗೂ ಕೂಡ ಬಿಡಬೇಡ. ಇತರರನ್ನು ಕುರುಡರಂತೆ ನಂಬಿ ಮೋಸ ಹೋಗಬೇಡ. ಕಠಿಣ ಪರಿಶ್ರಮದಿಂದ ಎಂದಿಗೂ ಕೂಡ ನೀನು ಹಿಂದೆ ಸರಿಯಬೇಡ. ನೀನು ಮಾಡುವ ಕೆಲಸದಲ್ಲಿ ಮೊದಲೇ ಸೋಲು ಬಂದರೆ ಭಯಪಡಬೇಡ, ಏಕೆಂದರೆ ಮುಂದೊಂದು ದಿನ ಬಹು ದೊಡ್ಡದಾದ ಗೆಲುವು ನಿನಗಾಗಿ ಕಾಯುತ್ತಿದೆ ಎಂದೇ ಅರ್ಥ. ನಿನ್ನ ಮಾತನ್ನು ಯಾರು ಕೇಳುವುದಿಲ್ಲವೋ ಅವರಿಗೆ ಅರ್ಥ ಮಾಡಿಸಲು ಹೋಗಬೇಡ ಮತ್ತು ಸತ್ಯವನ್ನು ಕೇಳಿ ಕೋಪಗೊಳ್ಳುವ ವ್ಯಕ್ತಿಯನ್ನು ಮನವೊಲಿಸುವ ಪ್ರಯತ್ನವನ್ನು ಎಂದೂ ಮಾಡಬೇಡ. ನಿನಗೆ ಗೌರವ ಇಲ್ಲದ ಕಡೆ ನಿನ್ನ ಚಪ್ಪಲಿಯನ್ನು ಬಿಡಬೇಡ. ಇರುವುದರಲ್ಲಿಯೇ ಎಲ್ಲರೂ ನೆಮ್ಮದಿಯಿಂದ ಬದುಕುವಂತಾಗಲಿ ಎಂದು ಹೇಳುತ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ವಂದನೆಗಳು ಸ್ನೇಹಿತರೆ.